ನಮಸ್ಕಾರ, ನನ್ನ ಹೆಸರು ಪ್ರಶಾಂತ್ ಅಂತ. ನಂದು ಮೈಸೂರು ಡಿಸ್ಟಿಕ್ಕು, ಹುಣಸೂರು ತಾಲೂಕು, ಕಟ್ಟೆಮಡಿ ಅಂತ ವಿಲೇಜ್ ನಂದು. ನಾನು ಈ ದಿನ ವಿಡಿಯೋ ಮಾಡೋ ಪರ್ಪಸ್ ಏನಂದರೆ, ನಾನು ಹರೀಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ಶುಂಠಿಯನ್ನು ಫ್ಲಾಟ್ ಮಾಡಿದ್ದೇನೆ ಒಂದು ಎಕರೆಗೆ. ನಂದು ಇದೇ ಮೊದಲನೇ ಬಾರಿಗೆ ಶುಂಠಿಯನ್ನು ಬೆಳೀತಿದ್ದೇನೆ. ಸ್ಟಾರ್ಟಿಂಗ್ ನನಗೆ ಅನುಭವ ಇರಲಿಲ್ಲ, ಆದರೆ ಯೂಟ್ಯೂಬನ್ನು ನೋಡಿಬಿಟ್ಟು ಹರೀಶ್ ಸರ್ ಅವರ ಪರಿಚಯವಾಯಿತು. ಆದರೆ ಅವರ ಪುಸ್ತಕದ ಮೇರೆಗೆ ಫಸ್ಟು ಪುಸ್ತಕವನ್ನು ಕೊಂಡುಕೊಂಡೆ. ನಂತರದಲ್ಲಿ ಅವ್ರು ಹೇಳಿದ ಮಾರ್ಗದರ್ಶನದಂತೆ ಯಾವ ಸ್ಪ್ರೇ ಮಾಡಬೇಕು, ಯೂಮಿಕ್ ಆಗಿರ್ಬೋದು, ನೈಂಟೀನ್ ಅಲ್ಲಿ ಆಗಿರ್ಬೋದು, ಇಲ್ಲ ಇಸಬೇನ್ ಆಗಿರ್ಬೋದು, ಇದೆಲ್ಲ ಸ್ಪ್ರೇ ಕೊಟ್ಟು ಮತ್ತು ಡ್ರೆಂಚಿಂಗ್ ಮಾಡಿದೆ. ಅವರು ಇರೋ ಹೇಳಿದ ಮಾರ್ಗದರ್ಶನದಲ್ಲಿ ಅವರಿಗೆ ಶುಂಠಿಯ ಫೋಟೋ ಫ್ಲ್ಯಾಟು ಕಳಿಸಿದ ಮೊದಲು ಹೀಗಿತ್ತು ಹೇಗಿತ್ತು ಅಂತ. ಅವರು ಅದೇ ಮಾರ್ಗದರ್ಶನದಂತೆ ಅವರು ನನಗೆ ಗೈಡ್ ಮಾಡಿದ್ದಾರೆ. ಅವರು ಎಷ್ಟೇ ಒತ್ತಡ ಇದ್ದರೂ ಕೂಡ ಎಲ್ಲ ರೈತರಿಗೂ ಗೈಡ್ ಮಾಡ್ತಾರೆ. ಇದರಿಂದ ನನಗೆ ಹರೀಶ್ ಅವ್ರಿಗೆ ತುಂಬ ತುಂಬ ಧನ್ಯವಾದನ ಕಳಿಸ್ತೇನೆ. ನೋಡಿ, ನನ್ನ ಶುಂಠಿ ಫ್ಲ್ಯಾಟ್ ಹೀಗಿದೆ ಈಗ.
ನಮಸ್ಕಾರ. ಪ್ರಶಾಂತ್ ಅವರ ಶುಂಠಿ ಈ ರೀತಿ ಇತ್ತು ಮೊದಲು. ಸ್ವಲ್ಪ ಬಿಸಿಲಿನ ಬಾಧೆಗೆ ಭಾಳ ಬಳಲಿತ್ತು. ಅವರು ಪಾಪ ಬೇಜಾರು ಮಾಡಿಕೊಂಡು ಸರ್ ಏನಾದರೂ ಮಾಡಿ ಅಂತ ಹೇಳಿದಾಗ, ಸೊ ನಾನು ಸಾಕಷ್ಟು ವಿಚಾರಗಳನ್ನು ಮಾಡಿ ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸುಮಾರು ಎರಡು ತಿಂಗಳಿಂದ ಸಜೆಷನ್ ಕೊಡ್ತಾ ಬಂದೆ. ಸೊ ಈಗ ಸ್ವಲ್ಪ ಅವರಿಗೆ ಸಮಾಧಾನ ಆಗಿದೆ. ಈಗ ಶುಂಠಿ ಈ ರೀತಿ ಕಾಣಿಸುತ್ತೆ. ಮೊದಲು ನೋಡೋಕ್ಕೆ ಆಗ್ತಿರಲಿಲ್ಲ ಆ ತೋಟನ. ಸೊ ಬಿಸಿಲಿಗೆ ಭಾಳ ಬಳಲಿತ್ತು ಶುಂಠಿ. ಈಗ ಅವರು ನನಗೆ ಇವತ್ತು ನಿನ್ನೆ ಇವತ್ತು ವಿಡಿಯೋಗಳನ್ನ ಕಳಿಸಿದ್ದಾರೆ.
ನೋಡಿ, ಹೀಗೆ ಮೊದಲು ಹುಟ್ಟಾಣಿಕೆ ಸರಿ ಬಂದಿರಲಿಲ್ಲ ನನ್ನ ಶುಂಠಿ.
ತೃಪ್ತಿ ಇದೆ ಅವರಿಗೆ ಬದಲಾವಣೆಯಲ್ಲಿ. ಸೊ ಇದಕ್ಕೆ ಏನು ಬೇಕೋ ಅಷ್ಟೇ ಮಾಡಿರೋದು ನಾವು.
ಒಂದು ಡ್ರೆಂಚ್ ಮಾಡಿದ ಒಂದು ವಾರಕ್ಕೆ ಈ ರೀತಿ ಬದಲಾವಣೆ ಕಂಡಿದೆ.
ವಿಪರೀತ ಖರ್ಚನ್ನಾಗಲಿ ಅಥವಾ ಅನವಶ್ಯಕವಾಗಿ ಯಾವುದೇ ಗೊಬ್ಬರಗಳನ್ನಾಗಲಿ ಔಷಧಿಗಳನ್ನಾಗಲಿ ಕೊಟ್ಟಿಲ್ಲ.
ಹರೀಶ್ ಸರ್ ಮಾರ್ಗದರ್ಶನದಂತೆ ಒಂದು ಎಕರೆಯಲ್ಲಿ ಬೆಳೆದ ಶುಂಠಿ ಇದು.
ಸೊ ಅವಶ್ಯಕತೆಯ ಆಧಾರದ ಮೇರೆಗೆ ಅದನ್ನು ಸರಿ ಮಾಡಿದ್ದೀವಿ. ಇಲ್ಲೂ ಕೂಡ ಈ ಕಬ್ಬಿಣದ ಕೊರತೆ, ಕೊಳೆ ರೋಗ, ಈ ಕುಂಠಿತ ಬೆಳವಣಿಗೆ, ಮತ್ತು ಎಲೆ ಚುಕ್ಕೆ ರೋಗ, ಇವೆಲ್ಲ ಸಮಸ್ಯೆಗಳು ಶುಂಠಿಗೆ ಏನಿರುತ್ತೆ ಇಲ್ಲೂ ಕೂಡ ಬಾಧೆಗಳಿತ್ತು. ಆದರೆ ಅವನ್ನ ನಾವು ಸೂಕ್ತವಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿ ನಿರ್ವಹಣಾ ಕ್ರಮಗಳನ್ನ ತೆಗೆದುಕೊಂಡು ಸರಿ ಮಾಡಿದ್ದೀವಿ.
ಇಲ್ಲೆಲ್ಲ ಹುಟ್ಟಾಣಿಕೆನೇ ಸರಿ ಇರಲಿಲ್ಲ. ಇವಾಗ ಒಂದು ಡ್ರೆಂಚಿಂಗ್ ಮಾಡಿದ ಒಂದು ವಾರಕ್ಕೆ ಹುಟ್ಟಾಣಿಕೆ ಚೆನ್ನಾಗಿ ಬಂದಿದೆ.
ಪ್ರಯಾಣ ಇನ್ನೂ ಭಾಳ ದೂರ ಇದೆ. ಸದ್ಯಕ್ಕೆ ತೃಪ್ತಿದಾಯಕವಾದ ಬದಲಾವಣೆ ಆಗಿದೆ. ಇಲ್ಲಿ ಮೊದಲು ಇದ್ದಿದ್ದ ಒಂದು ಸಮಸ್ಯೆಗಳನ್ನು ಅಥವಾ ಬೆಳೆಯ ಪರಿಸ್ಥಿತಿಯನ್ನು ನೋಡಿದ್ರೆ ಈಗ ಒಂದಷ್ಟು ಸಮಾಧಾನ ಅಂತೂ ಖಂಡಿತ ಇದೆ. ಪ್ರಶಾಂತ್ ಅವರಿಗೆ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಸರಿಗೆ ನೋಡ್ಕೊಳಕ್ಕಾಗಿರಲಿಲ್ಲ ಒಂದಷ್ಟು ದಿನ. ಸೊ ಈಗ ಖುಷಿಯಾಗಿದೆ. ಧನ್ಯವಾದ.